ಹಾಯ್ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ನಾನು ತುಂಬ ದಿನ ಆದಮೇಲೆ ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗ್ತಿದ್ದೀನಿ. ಗೊತ್ತೇ ಇದೆ ನಿಮಗೆಲ್ಲರಿಗೂ, ವರ್ಕ್ ಹೋಗ್ತಾ ಇರೋದ್ರಿಂದ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಒಂದು ವಾರದಲ್ಲಿ ನಾನು ಯಾವ್ಯಾವ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ಅದನ್ನು ಒಟ್ಟಿಗೆ ಸೇರಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಯಾವ್ಯಾವುದನ್ನೆಲ್ಲ ಏನೇನೆಲ್ಲ ಮಾಡಿದೆ ಅಂತೇಳಿ ಪುಟ್ಟ ಪುಟ್ಟ ತುಣುಕುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇದು ಮಂಡೇ ಟು ಸಂಡೇವರೆಗೂ. ಲಾಸ್ಟ್ ಮಂಡೇ ಬೆಳಗ್ಗೆನೇ ರೊಟ್ಟಿ ಮಾಡ್ತಾಯಿದ್ದೀವಿ. ಬ ಯಾಕಂದರೆ ನಾವು ಟಿಫನ್ ತೊಗೊಂಡೋಗ್ಬೇಕು. ಸೊ ಟಿಫನ್ಗೆ ಮಧ್ಯಾಹ್ನ ಬಾಕ್ಸ್ ತೊಗೊಂಡೋಗ್ಬೇಕಲ್ವ, ಸೊ ಹಾಗಾಗಿ ನಾವು ರೊಟ್ಟಿ, ಪಲ್ಯ, ಅನ್ನ ಮತ್ತು ಏನಾದರೂ ರೈಸ್ ಐಟಮ್ ಇರಲೇಬೇಕು ಮಕ್ಕಳನ್ನು ಕರ್ಕೊಂಡು ಹೋಗೋದ್ರಿಂದ. ಸೊ ಹಾಗಾಗಿ ರೊಟ್ಟಿನೂ ಮಾಡಿಕೊಂಡು ಜೊತೆಗೆ ಪಲ್ಯ ಮತ್ತು ಚಿತ್ರಾನ್ನ ಏನಾದರೂ ಮಾಡಿಕೊಂಡು ತೊಗೊಂಡೋಗಿರ್ತೀವಿ. ಅವತ್ತಿನ ತಿಂಡಿ ರೆಡಿ ಆಯಿತು. ಆಮೇಲೆ ಮಧ್ಯಾಹ್ನ ಊಟ ಕೂಡ ರೆಡಿ ಆಯಿತು. ಸೊ ಅದನ್ನು ತಿಂದ್ಕೊಂಡು ಆ್ಯಂಡ್ ಸ್ಕೂಲ್ ಮುಗಿಸ್ಕೊಂಡು ನಾಲ್ಕೂವರೆಗೆ ಬಂದ್ವಿ. ಬಂದಾದಮೇಲೆ ನಮ್ಮ ಅಣ್ಣನ ಮನೆಯಲ್ಲಿ ಜಾತ್ರೆ ಇತ್ತು. ಸೊ ಊರಲ್ಲಿ, ಹಾಗಾಗಿ ಅವರು ಇನ್ವೈಟ್ ಮಾಡಿದರು. ಸೊ ಜಾತ್ರೆಗೆ ಹೋಗಿ ಒಂದು ಐದೂವರೆ ಅನಿಸುತ್ತೆ ನಾವು ಮನೆ ಬಿಟ್ಟಿದ್ದು. ಐದೂವರೆಗೆ ಹೊರಟು ಮನ್ ಅಲ್ಲಿ ರೀಚ್ ಆಗಿದ್ದು ಸೆವೆನ್ ತರ್ಟಿಗೆ. ಸೊ ಅಲ್ಲಿಂದ ನಾವೆಲ್ಲನೂ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಎಷ್ಟು ಹನ್ನೆರಡುವರೆನೇ ಆಗಿಬಿಟ್ಟಿತ್ತು. ಆ್ಯಂಡ್ ರೊಟ್ಟಿ ಮಾಡೋದು ನನಗೆ ಅಷ್ಟು ಕಷ್ಟ ಏನು ಅನಿಸಲ್ಲ. ಫಸ್ಟ್ ಮದುವೆಗೂ ಮುಂಚೆ ಜಾಸ್ತಿ ಮಾಡ್ತಿರಲಿಲ್ಲ, ಬಟ್ ಇವಾಗ ತುಂಬ ಫಾಸ್ಟಾಗೇ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಅಂದರೆ ಒಂದು ಏಳೆಂಟು ಜನಕ್ಕೆ ಆಗುವಷ್ಟು ಬೆಳಗ್ಗೆನೇ ರೊಟ್ಟಿ ಮಾಡಿಟ್ಬಿಡ್ತೀವಿ. ನಮ್ಗೆ ಊಟಕ್ಕೂ ಆಗಿರಬೇಕು ಆ್ಯಂಡ್ ಮಧ್ಯಾಹ್ನ ಊಟಕ್ಕೂ ನಮ್ಮ ಅತ್ತೆ ಅವರೆಲ್ಲ ಇರ್ತಾರೆ, ಸೊ ಅವ್ರಿಗೂ ಆಗಿರಬೇಕು. ಸೊ ಮಧ್ಯಾಹ್ನ ಬೆಳಗ್ಗೆನೇ ಮಧ್ಯಾಹ್ನಕ್ಕೂ ಆಗುವಷ್ಟು ಮಾಡಿಬಿಟ್ಟಿರ್ತೀವಿ. ಆ್ಯಂಡ್ ಇದು ಮಂಡೇ ನಾವು ಜಾತ್ರೆಗೆ ಹೋಗಿದ್ದು. ಆ ದೇವಸ್ಥಾನ ಅಲ್ಲಿ ನಾವು ಜಾತ್ರೆ ಒಳಗೆಲ್ಲ ಹೋಗ್ಲಿಕ್ಕಾಗಲಿಲ್ಲ, ಯಾಕಂದರೆ ದೇವಸ್ಥಾನ ರಾತ್ರಿ ಹೋಗಿದ್ರಿಂದ ದೇವ್ರ ದೇವಸ್ಥಾನಕ್ಕಷ್ಟೇ ಹೋದ್ವಿ. ಆ್ಯಂಡ್ ಅಲ್ಲಿ ತುಂಬ ಚೆನ್ನಾಗಿ ಪಟಾಕಿನ ಹಾರಿಸ್ತಾಯಿದ್ರು. ಅದೊಂದು ಶೋನ ನೋಡ್ಕೊಂಡ್ವಿ, ಸಕ್ಕತ್ತಾಗಿತ್ತು ನೋಡೋಕ್ಕೆ.
ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಅಣ್ಣನ ತಂಗಿಯರೆಲ್ಲ ಬೆಂಗಳೂರಿಂದ ಬಂದಿದ್ದರು, ಅವ್ರ ಜೊತೆ ಎಲ್ಲ ಕಳೆದಿದ್ದು ಟೈಮಿಂಗ್ಸು, ನಾವು ಹೋಗಿ ಇದ್ದದ್ದೇ ಒಂದು ಎರಡು ಅವರ್ ಅಷ್ಟೇ. ತುಂಬಾ ಮೆಮೊರೀಸ್ನ ತೊಗೊಂಡು ಬಂದ್ವಿ, ತುಂಬಾ ಮಾತಾಡಿದ್ವಿ, ತುಂಬ ಖುಷಿ ಆಯಿತು. ಅವರು ಕೂಡ ಚಾನೆಲ್ ಬಗ್ಗೆ ಮಾತಾಡಿದ್ರು, ನೋಡಿದ್ದೀವಿ, ತುಂಬ ಇಷ್ಟ ಆಯಿತು ಅಂತ ಹೇಳಿದಾಗ ನನಗೆ ಸಖತ್ತು ಖುಷಿ ಆಯಿತು. ಅವ್ರಿಗೆ ನಾನು ಹೇಳೇ ಇರಲಿಲ್ಲ ನನ್ನ ಚಾನಲ್ ಇದೆ ಅಂತ. ಸೊ ಅವರು ಕೂಡ ನೋಡಿದ್ರು ಅಂತ ಹೇಳಿದಾಗ ಸಖತ್ತು ಖುಷಿ ಆಯಿತು. ಆ್ಯಂಡ್ ಅಲ್ಲಿಂದ ನಾವು ಹೊರಟು ಬಂದಿದ್ದು ಹತ್ತು ಹತ್ತುವರೆಗೇನೋ ನಾವು ಅಲ್ಲಿಂದ ಬಿಟ್ಟಿದ್ದು. ಆ್ಯಂಡ್ ಇಲ್ಲಿಗೆ ಬರೋಷ್ಟರಲ್ಲಿ ಕರೆಕ್ಟ್ ಹನ್ನೆರಡುವರೆ ಹನ್ನೆರಡು ಗಂಟೆ ಆಗಿತ್ತು. ನಾವು ಬಂದು ಮಲ್ಕೊಳ್ಳೋಷ್ಟರಲ್ಲಿ ಹನ್ನೆರಡುವರೆ ಆಯಿತು. ಆ್ಯಂಡ್ ಅವತ್ತಿಂದು vlog ಅಲ್ಲಿಗೆ ಎಂಡ್ ಮಾಡಿದೆ. ಮತ್ತೆ ವೀಡಿಯೋಸ್ನ ಕನ್ ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ನಾನು ಮಾಡ್ತಿರೋ ವೀಡಿಯೋ ಬಂದು ಸ್ಯಾಟರ್ಡೇ vlog, ಡೈರೆಕ್ಟ್ ಸ್ಯಾಟರ್ಡೇದೆ. ಅತ್ತೆ ಮಾವ ಶುಕ್ರವಾರ ಊರಿಗೆ ಹೋಗಿದ್ದಾರೆ. ಇನ್ನು ಸ್ಯಾಟರ್ಡೇ ನಾವೇ ಸಂಜೆ ಇದ್ದಿದ್ದರಿಂದ ಸಂಜೆಗೆ ನಾನು ಮಜ್ಜಿಗೆ ಸಾರು ಮತ್ತು ಕಾಲಿಫ್ಲವರ್ದು ಪಲ್ಯನ ಮಾಡಿದ್ದೆ. ಹಾಗೆ ಶ್ರೇಯಾನ್ ಏನು ಮಾಡಿದ್ದಾನೆ, ಚಿರುಗೋಗಿ ಹೊಡೆದಿದ್ದಾನೆ. ಸೊ ಹಾಗಾಗಿ ಅವನಿಗೆ ಅವರು ನೇತ್ರ ಮಮ್ಮಿ ಬೈದು ಕಳಿಸಿದಾಳೆ, ಬಂದು ಇಲ್ಲಿ ಹೇಳ್ತಾ ಇದ್ದಾನೆ.
ಯಾಕೆ? ಏನು ಮಾಡಿದೆ? ಏನು ಮಾಡಿದೆ ನೀನು? ಯಾಕೆ ಚುಚ್ಚಿದೆ? ಸುಮ್ಮನೆ ಯಾಕೆ ಚುಚ್ಚಿದೆ? ಹಾಂ, ಯಾಕೆ ಹಂಗೆಲ್ಲ ಮಾಡ್ತಾರಾ? ಮಾಡ್ತಾರಾ? ಸಾರಿ ಕೇಳು, ಸಾರಿ ಕೇಳು.
ಆ್ಯಂಡ್ ಮನೆಗೆ ಬಂದಮೇಲೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಇವರಿಬ್ಬರಿಗೂ ಫ್ರೀಯಾಗಿ ಬಿಡುತ್ತೆ ಮನೆಗೆ ಬಂದಮೇಲೆ. ಸೊ ಹಾಗಾಗಿ ಜಾಸ್ತಿ ಜಗಳ ಆಡೋದು. ಆ್ಯಂಡ್ ಸಂಜೆಗೆ ಕಾಲಿಫ್ಲವರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಈರುಳ್ಳಿ ಟೊಮ್ಯಾಟೊನ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡಿಬಿಡ್ತೀವಿ, ಕಾಂಪ್ಲಿಕೇಶನ್ ಏನಿಲ್ಲ. ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಬಿಡಿಸ್ಕೊಂಡು ಈ ರೀತಿ ಸ್ವಲ್ಪ ನೀರಲ್ಲಿ ಕುದಿಸ್ಕೊತೀವಿ. ಕುದಿಸಿ ಉಪ್ಪಾಕಿ ಕುದಿಸಿದ್ದೀನಿ. ಚೆನ್ನಾಗಿ ಕುದಿಸ್ಬಿಟ್ಟು ಸ್ವಲ್ಪ ತೆಗೆದು ಹಾಗೆ ಈ ಕಡೆ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಟೊಮ್ಯಾಟೊ ಮತ್ತು ಖಾರನ ಹಾಕಿದ್ದೀನಿ. ನಾವು ಯೂಸ್ ಮಾಡೋದು ಹಸಿ ಮಸಾಲೆ ಖಾರ, ಅದ್ರ ಬಗ್ಗೆ ಗೊತ್ತೇ ಇದೆ ನಿಮಗೆ. ಮಸಾಲೆ ಖಾರನ ಹೇಗೆ ಮಾಡಿದ್ವಿ ಅಂಥೇಳಿ ಅದ್ರ ಬಗ್ಗೆಯೂ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ದಯವಿಟ್ಟು ಹೋಗಿ ಚೆಕ್ ಮಾಡಿ. ಆ್ಯಂಡ್ ನಾವು ಎಲ್ಲದಕ್ಕೂ ಕೂಡ ಶೇಂಗಾ ಪುಡಿನ ಹೆಚ್ಚಾಗಿ ಬಳಸ್ತೀವಿ. ಉತ್ತರ ಕರ್ನಾಟಕದ ಶೈಲಿ ಅಡುಗೆಗಳಲ್ಲಿ ನೀವು ಗಮನಿಸಿರ್ತೀರ, ನಾವು ಜಾಸ್ತಿ ಶೇಂಗಾ ಪುಡಿನ ಬಳಸ್ತೀವಿ. ಸೊ ಇದಕ್ಕೂ ಕೂಡ ಹಾಕಿದ್ದೆ, ಸಖತ್ ಟೇಸ್ಟಿಯಾಗಿತ್ತು. ಸ್ವಲ್ಪ ಮಾಡಿದಾಗನೇ ಅನಿಸುತ್ತೆ ತುಂಬ ರುಚಿಯಾಗಿರುತ್ತೆ. ಸೊ ಇವತ್ತು ಸ್ವಲ್ಪನೇ ಮಾಡಿದೆ, ಸಖತ್ ಟೇಸ್ಟಿಯಾಗಿತ್ತು. ಮಕ್ಕಳು ಕೂಡ ತಿಂದರು. ಸ್ವಲ್ಪ ಖಾರ ಅನ್ನಿಸ್ತು, ಬಟ್ ಸ್ಪೈಸಿಯಾಗಿದ್ದರೆ ನಮ್ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಮಕ್ಕಳು ಕೂಡ ತಿಂದರು, ಅವರು ಕೂಡ ಮೂರು ಚಪಾತಿ.
ಈ ರೀತಿ ಸಾಫ್ಟ್ ಚಪಾತಿ ನಾನು ಈ ಥರ ಮಾಡಿ ಕೊಡ್ತಾಯಿದ್ಲು. ಹಾಗೆ ಚಪಾತಿನ ಮಕ್ಳಿಗಿಬ್ರಿಗೂ ತಿನ್ನಿಸ್ಕೊಂಡು ಅವ್ರಿಗೆ ಹೆದರ್ಸ್ಕೊಂಡು ತಿನ್ನಿಸ್ಬೇಕು. ತುಂಬಾ ಹಠ ಮಾಡ್ತಾರೆ ತಿನ್ನೋದಕ್ಕೆ. ಇವನು ಹೆಂಗೋ ತಿಂತಾನೆ, ಬಟ್ ಚಿರು ಅಂತೂ ಸ್ವಲ್ಪ ಜಾಸ್ತಿನೇ ಹಠ ಮಾಡ್ತಾನೆ. ಆ್ಯಂಡ್ ಮಕ್ಕಳಿಗೆ ತುಂಬಾ ಕೆಮ್ಮಾಗ್ಬಿಟ್ಟಿತ್ತು. ಸೊ ಅವ್ರಿಗಾಗಿ ಒಂದು ಸ್ವಲ್ಪ ಇದು ಸಂಡೇ vlog, ಸಂಡೇ ಸಾಯಂಕಾಲ ಟೀ ಮಾಡ್ತಾಯಿದ್ದೆ. ಸೊ ಹಂಗಾಗಿ ನೆನಪಾಯಿತು ನನಗೆ. ಅಮ್ಮ ಒಂದು ಸರಿ ಹೇಳಿದರು ಶುಂಠಿ ರಸನ ಕುಡಿಸು, ಕಡಿಮೆ ಆಗುತ್ತೆ ಕೆಮ್ಮು ಅಂಥೇಳಿ. ತುಂಬಾ ಖಾರ ಇರುತ್ತೆ ಶುಂಠಿ ರಸ, ಬರೀ ರಸ, ನೀರೇ ಹಾಕೋಂಗಿಲ್ಲ. ಈ ರೀತಿ ಜಜ್ಕೊಂಡು ಒಂದು ಬಟ್ಟೆನಲ್ಲಿ ಅದನ್ನು ಹಾಕಿ ಹಿಂಡ್ತಾ ಇದ್ದೀನಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ತಾಯಂದ್ರಿಗೂ ಗೊತ್ತಿರುತ್ತೆ, ನನಗೂ ಗೊತ್ತಿರಲಿಲ್ಲ, ಅಮ್ಮ ಹೇಳಿದ್ದು. ಒಂದು ಸರಿ ಟ್ರೈ ಮಾಡಿದ್ದೆ, ಅದು ಆದಷ್ಟು ಅವನಿಗೆ ಕಡಿಮೆ ಅನಿಸಿತ್ತು. ಅದ್ರ ಜೊತೆಗೆ ಸಿರಪ್ ಕೂಡ ಹಾಕಬೇಕು. ಈ ರೀತಿ ಹಿಂಡಿ ರಸ ತೆಗೆದಾಗ ಸಿಪ್ಪೆ ಇರುತ್ತಲ್ಲ, ಟೀ ಮಾಡ್ತಾಯಿದ್ರೆ ಅದ್ರ ಜೊತೆಗೆ ಹಾಕೋಬೋದು. ನಾನು ಟೀ ಟೈಮ್ಗೆ ಮಾಡ್ತಿದ್ದರಿಂದ ಅದನ್ನು ಟೀ ಜೊತೆಗೆ ಹಾಕ್ಬಿಟ್ಟೆ. ಆ್ಯಂಡ್ ಶುಂಠಿ ಇಲ್ಲದೆ ಯಾರು ಕುಡಿಯೋದೇ ಇಲ್ಲ. ಸೊ ಶುಂಠಿ ಅಥವಾ ಏಲಕ್ಕಿ ಇರಲಿ,
ಲೆಮನ್ ಜ್ಯೂಸ್. ಹಾಂ, ನುಂಗು ನುಂಗು, ಹ್ಞೂ ನುಂಗು ಮಾಡು. ಅಲ್ಲಿ ನೋಡು, ಕಹಿ ಹೆಂಗೈತಿ? ಖಾರ.
ಯಾವ ಔಷಧಿನಾದರೂ ಕುಡಿಸ್ಲಿ, ಅವನಿಗೆ ಕಹಿ ಇದ್ದರೂ ಒಗ್ರಿದ್ರೂ ಖುಷಿಯಾಗಿ ಕುಡಿದ್ಬಿಡ್ತಾನೆ. ಅದೊಂದು ನನಗೆ ಪ್ಲಸ್ ಪಾಯಿಂಟು. ಈ ರೀತಿ ಮನೆ ಮದ್ದುಗಳು ಮಾಡಿದಾಗೂ ಕುಡಿದ್ಬಿಡ್ತಾನೆ. ಸೊ ಹಂಗಾಗಿ ಅವ್ನು ಕೆಮ್ಮು ನೆಗಡಿ ಬಂದರೆ ಒಂದು ವಾರಗಟ್ಟಲೆ ಅಂತೂ ಹೋಗೋದಿಲ್ಲ, ನಾಲ್ಕು ದಿನ, ಜಾಸ್ತಿ ಅಂದರೆ ಐದು ದಿನ ಇರುತ್ತೆ ಅಷ್ಟೇ. ಎರಡು ಮೂರು ದಿನದಲ್ಲೇ ಕಡಿಮೆ ಆಗಿಬಿಡುತ್ತೆ. ಹಾಗೆಯೇ ಅವನು ಆಟ ಆಡ್ತಾ ಇದ್ದ. ಸೊ ಹಂಗಾಗಿ ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅವನಿಗೆ ವೀಡಿಯೋ ಮಾಡ್ತಿದ್ದೀನಿ ಅಂದ ತಕ್ಷಣ ಇನ್ನೂ ಚೆನ್ನಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಆ್ಯಂಡ್ ಆಡಿ ಆಡಿ ತೋರಿಸ್ತಾ ಇದ್ದ ಕ್ಯಾಮ್ರಾಗೆ. ಖುಷಿಯಾಗುತ್ತೆ ಮಕ್ಕಳು ಈ ರೀತಿ ಎಂಜಾಯ್ ಮಾಡೋದನ್ನು ನೋಡೋದಕ್ಕೆ. ವಾರವಿಡೀ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ, ಸಂಡೇ ಒಂದಿನ ಫ್ರೀಯಾಗಿ ಮಕ್ಕಳ ಜೊತೆಗೆ ಫ್ಯಾಮಿಲಿ ಜೊತೆಗೆ ಟೈಮ್ ಸಿಗುತ್ತೆ. ಆ್ಯಂಡ್ ಇವತ್ತಿನ ಈ ಒಂದು ವೀಕ್ ವ್ಲಾಗ್ನಲ್ಲಿ ನನಗೆ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಯಿತು, ಎಷ್ಟೆಷ್ಟು ತೊಗೊಳಕ್ಕಾಯಿತು ಅಷ್ಟು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಕಂಪ್ಲೀಟ್ ವಿಡಿಯೋ ಆಲ್ಮೋಸ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.
ಒಂದಿಲಂಗ ಒಂದಿಲಂಗ ಒಂದಿಲ ಒಂದಿಲಂಗ.